ಭಾಳ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಯಾವುದೇ ಒಂದು ಊರು ಅಭಿವೃದ್ಧಿ ಆಗಬೇಕಂತ ಹೇಳಿದರೆ ಅಲ್ಲಿ ಸರಿಯಾದ ವಿದ್ಯೆಗೆ ಅವಕಾಶ ಮಾಡಿಕೊಡ್ಬೇಕು, ಅಪರ್ಚುನಿಟಿಯನ್ನು ನಾವು ಕ್ರಿಯೇಟ್ ಮಾಡಬೇಕು. ಅವಕಾಶನೇ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವಂಥ ಸಾಧ್ಯತೆ ಇರ್ತದೆ. ಈಗ ವೇದಿಕೆಯಲ್ಲಿರುವಂಥ ಜಕರೆ ಸರ್ ಇರ್ಬೋದು, ಮತ್ತೊಬ್ಬರು ಹೆಸರು ನೆನಪಾಯ್ತು ನನಗೆ ಸರ್, ಆಗ ಒಂದು ಒಂದು ವರ್ಷದ ಅಧ್ಯಾಪಕರ ಒಂದು ಫೀಸನ್ನು ಕೊಡ್ತೆ ಅನ್ನುವಂಥ ಮುತುವರ್ಜನೆ ಹೊತ್ಕೊಂಡವರಿದ್ದಾರೆ. ಇಡೀ ಮೂರ್ನಾಲ್ಕು ಶಿಕ್ಷಕರ ನಾವು ಕೈಯಿಂದ ಸಂಬಳ ಹಾಕಿ ಅವರನ್ನು ಇಲ್ಲಿ ಬರಮಾಡಿಕೊಂಡು ವಿದ್ಯೆಗಳಿಗೆ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುವಂಥ ವ್ಯವಸ್ಥೆ ಮಾಡುವಂಥ ದಾನಿಗಳು ಸಹ ವೇದಿಕೆ ಮೇಲಿದ್ದಾರೆ, ವೇದಿಕೆ ಮುಂಭಾಗದಲ್ಲಿ ಇರ್ಬೋದು. ನೀವು ಯಾವುದೇ ಊರಿಗೆ ಹೋಗಿ ಶಾಲೆ ಬೆಳಿಬೇಕಾದ್ರೆ ಸ್ಥಳೀಯರ ಪಾಲುದಾರಿಕೆಯಿಂದ ಮಾತ್ರ ಸಾಧ್ಯ. ಖಾಲಿ ಅದನ್ನು ಸರ್ಕಾರನ ಮೂರ್ನಾಲ್ಕು ಅಧಿಕಾರಿಗಳ ಮೇಲೆ ಹಾಕಿದರೆ ಆಗೋದಿಲ್ಲ. ದೊಡ್ಡದಾದ ದೇಶ, ದೊಡ್ಡದಾದ ಜನಸಂಖ್ಯೆ ಉಳ್ಳಂಥ ದೇಶ, ಪ್ರತಿ ಶಾಲೆಗೆ ಹೋಗಿ ಪ್ರತಿ ಶಾಲೆಯನ್ನು ಪ್ರೈವೇಟ್ ಸ್ಕೂಲಿಗೆ ಕಾಂಪಿಟೇಷನ್ ಕೊಡುವಂತ ಮಾಡಬೇಕಾದ್ರೆ ಸರ್ಕಾರಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಅಷ್ಟು ಶಾಲೆಗಳಿದೆ. ಕೆಲವು ಕಡೆ ಶಾಲೆಗಳು ಮುಚ್ಚಿ ಹೋಗ್ತಿರುವಂಥ ಸಂದರ್ಭ ನಾವು ನೋಡ್ತಾ ಇದ್ದೇವೆ. ಎಲ್ಲ ಒಂದು ಕಡೆ ನಮ್ಮ ಮಕ್ಕಳಿಗೆ ಇಂಗ್ಲೀಷನ್ನು ಲ್ಯಾಂಗ್ವೇಜ್ ಆಗಿ ತೆಗೆದುಕೊಂಡು ಇಂಗ್ಲೀಷ್ ಕಲಿತ್ರೆ ಖಂಡಿತ ಮಕ್ಕಳು ಮುಂದಿನ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಕೋರ್ಸ್ಗಳಿಗೆ ಹೋಗಲಿಕ್ಕೆ ಸುಲಭ ಆಗ್ತದೆ, ಕರ್ನಾಟಕ ಬಿಟ್ಟು ಹೊರಗಡೆ ಹೋಗಲಿಕ್ಕೆ ಸುಲಭ ಆಗ್ತದೆ, ಹೊರ ದೇಶಗಳಿಗೆ ಹೋಗಲಿಕ್ಕೆ ಸುಲಭ ಆಗ್ತದೆ ಅನ್ನುವಂಥ ಮನಸ್ಥಿತಿ ಪೇರೆಂಟ್ಸಿಗೆ ಇರ್ತದೆ, ಪೋಷಕರಿಗೆ ಇರ್ತದೆ. ಅದಕ್ಕಾಗಿ ಎಲ್ಲ ಶಾಲೆಗಳಲ್ಲಿ ಸಹ ಎಲ್ಲಿ ಅಡ್ಮಿಷನ್ ಕಮ್ಮಿ ಆಗ್ತದೆ ಆಗ ನಾವು ಇಂಗ್ಲೀಷ್ ಮೀಡಿಯಮನ್ನು ಬೇಕು ಅನ್ನುವಂಥದ್ದನ್ನು ಎಸ್ ಡಿ ಎಮ್ ಸಿ ಅವರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸಹ ಬಹುಶಃ ಇದರ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿದ್ದಾರೆ. ಹಿದಾಯತ್ ಅವರು ಸಹ ನನ್ನ ಹತ್ರ ಬಂದು ಹೇಳಿದರು ಮೊನ್ನೆಯಿಂದ, ನಾವು ಶಾಲೆಗೋಸ್ಕರ ಕೆಲಸ ಮಾಡ್ತಿದ್ದೇವೆ ಶಾಸಕರೇ, ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಇಲ್ಲಿಯ ಸ್ಥಳೀಯವಾಗಿ ಶಾಲೆಯನ್ನು ನಾವು ಉದ್ಧಾರ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿದರು. ನಾನು ಸಹ ತೆರೆದ ಮನಸ್ಸಿನಿಂದ ಶಾಲೆ ಒಂದು ಉದ್ಧಾರ ಆಗೋದಾದರೆ ಖಂಡಿತ ನಾನು ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿದೆ. ಯಾಕಂತ ಹೇಳಿದರೆ ಇದು ಇಲ್ಲಿಗೆ ಬಾ ಭಾಷಣ ಮಾಡಿ ನಾನು ಹೋದ ಕೂಡಲೇ ನನಗೊಂದು ಹತ್ತು ಓಟು ಬೀಳ್ತದೆ ಅನ್ನುವಂಥ ಆಸೆಯಿಂದ ಖಂಡಿತ ಅಲ್ಲ, ಖಂಡಿತ ಅಲ್ಲ, ಇಲ್ಲವೇ ಇಲ್ಲ. ಆ ರೀತಿಯ ರಾಜಕೀಯ ಮಾಡಲಿಕ್ಕಂತೂ ನನಗಂತೂ ಇಷ್ಟ ಇಲ್ಲ. ರಾಜಕೀಯ ಮಾಡುವಂಥ ಸಮಯದಲ್ಲಿ ನಾವು ರಾಜಕೀಯ ಮಾಡುವ. ಮೊನ್ನೆ ನಾನು ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹತ್ರ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಾನು ಆವಾಗ ಸಹ ಹೇಳಿದೆ, ನಮ್ಮ ಕೆಲಸ ಈಗ ಅಭಿವೃದ್ಧಿ ಮಾಡೋದು, ಇಲೆಕ್ಷನ್ ಎಲ್ಲ ಆಯಿತು, ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆ ಏನಿದೆ, ಆ ಪೀಳಿಗೆಯ ಫ್ಯೂಚರ್ ಏನಿದೆ ಅದನ್ನು ನಾವು ರಾಜಕೀಯ ಮಾಡಿಕೊಂಡು ಆ ಪೀಳಿಗೆಯನ್ನು, ಆ ಪೀಳಿಗೆಯ ಫ್ಯೂಚರನ್ನು ನಾವು ಬಲಿ ಕೊಡಬಾರ್ದು. ಆ ಸಣ್ಣ ಸಣ್ಣ ಮಕ್ಕಳ ಫ್ಯೂಚರನ್ನು ನಾವು ಬಲಿ ಕೊಡಬಾರ್ದು. ಆಯ್ ಕಾಂಗ್ರೆಸ್ ಮಾರೆ, ಎಂಬ ಬಿ ಜೆ ಪಿ ಮಾರೆ, ಅವ ಜೆ ಡಿ ಎಸ್ ಮಾರೆ, ಅವ ಕಮ್ಯುನಿಸ್ಟ್ ಮಾರೆ ಅಂತ ಹೇಳಿ ಮಕ್ಕಳ ಭವಿಷ್ಯವನ್ನು ನಾವು ರಸ್ತೆಗೆ ಹಾಕಬಾರ್ದು.
ನಾನು ಯಾವಾಗ ಸಹ ಅಂಗನವಾಡಿ ಆಗಲಿ ಅಥವಾ ಶಾಲೆ ಆಗಲಿ ಒಳಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ರಾಜಕೀಯವನ್ನು ನಾವು ಶಾಲೆಯ ವಠಾರದ ಹೊರಗೆ ಬಿಟ್ಟು ಒಳಗೆ ಬರಬೇಕು. ಎಲ್ಲರೂ ಸಹ ಶಾಲೆಯ ವಠಾರದ ಒಳಗೆ ನಾವು ರಾಜಕೀಯನ ಕರ್ಕೊಂಬರ್ಬಾರ್ದು. ಈ ರೀತಿಯ ಒಂದು ಡಿಸಿಪ್ಲಿನ ನಾವು ಮಾಡಿಕೊಂಡ್ರೆ ಖಂಡಿತ ಶಾಲೆಗಳು ಉದ್ಧಾರ ಆಗಲಿಕ್ಕೆ ಸಾಧ್ಯ. ನೀವು ಅಬ್ಸರ್ವ್ ಮಾಡಿ, ನೀವು ನೋಡಿ ಕರೆಕ್ಟಾಗಿ. ಆಗ ಸಣ್ಣ ಮಕ್ಕಳು ಮೂರು ನಾಲ್ಕು ಜನ ಮಕ್ಕಳು ಬಂದು ನಮಗೆ ಹೂವನ್ನು ಕೊಡ್ತಾಯಿದ್ರು. ಅದೇ ರೀತಿಯ ನೀವು ಎಲ್ಲ ಮಕ್ಕಳನ್ನು, ಮುಸಲ್ಮಾನರ ಮಕ್ಕಳಿರ್ಬೋದು, ಹಿಂದೂಗಳಿರ್ಬೋದು, ಕ್ರೈಸ್ತರಿರ್ಬೋದು, ನೀವು ಸಣ್ಣ ಸಣ್ಣ ಮಕ್ಕಳನ್ನು ಒಟ್ಟಾಕಿ ಒಂದು ಅಂಗನವಾಡಿಗೆ ಹೋಗಿ ನೀವು ನೋಡಿದರೆ ಗೊತ್ತಾಗ್ತದೆ ಅವರಿಗೆ. ಅವರು ಹಿಂದೂವ, ಮುಸ್ಲಿಮ, ಕ್ರಿಶ್ಚಿಯನ್ನ ಬಿದ್ದೋಗ್ಲಿಲ್ಲ, ಅಗತ್ಯ ಸಹ ಇಲ್ಲ. ನೀವು ದೇವರನ್ನು ನೋಡಬೇಕಾದ್ರೆ ನೀವು ಅಂಗನವಾಡಿಗೆ ಹೋದರೆ ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ನೋಡಿದಾಗ ನಿಮಗೆ ದೇವರು ತೋರ್ತಾರೆ ಅಲ್ಲಿ. ಯಾಕಂದರೆ ಅವರಿಗೆ ನನ್ನ ಜಾತಿ ನಿನಗಿಂತ ದೊಡ್ಡದು, ನಿನ್ನ ಮತ ನನಗಿಂತ ದೊಡ್ಡದು ಅನ್ನುವಂಥ ಗಲಾಟೆ ಅಲ್ಲಿ ಇರುವುದಿಲ್ಲ. ಯಾಕಿರುವುದಿಲ್ಲ? ದೇವರು ಇರ್ತಾರೆ ಅಲ್ಲಿ. ಆ ಮಕ್ಕಳಲ್ಲಿ ಸ್ವಚ್ಛವಾದ ಮನಸ್ಸಿರ್ತದೆ. ಹಾಗಾದರೆ ನಮ್ಮ ಸಮಾಜದಲ್ಲಿ ಗಲಾಟೆ ಮತ್ತೊಂದು ಇದೊಂದು ಆಗ್ತದೆ, ಯಾಕೆ ಆಗ್ತದೆ ಅಂತ ಹೇಳಿದರೆ ಇದ್ರ ಬಗ್ಗೆ ಇದು ಡಿಬೇಟೇಬಲ್ ಇದೆಲ್ಲ ವಿಷಯ. ನೀವು ಬಗ್ಗೆ ಗಹನವಾಗಿ ಚರ್ಚೆ ಮಾಡಿ ನೀವು ಯೋಚನೆ ಮಾಡಬೇಕು. ಆ ಮಕ್ಕಳಲ್ಲಿ ನಾವು ಯಾವಾಗ ವಿಷದ ಬೀಜವನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತುತ್ತೇವೆ, ಆ ಮಕ್ಕಳು ದೊಡ್ಡದಾಗ್ತಾ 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 ನಂದೇ ಸರಿ ನಿಂದೆಲ್ಲ ತಪ್ಪು, ನಿಂದೇ ಸರಿ ನಂದೆಲ್ಲ ತಪ್ಪು ಅನ್ನುವಂಥ ಮನಸ್ಥಿತಿಗೆ ದೊಡ್ಡದ ಪಿ ಯು ಸಿ ಪಾಸ್ ಆಗುವಂಥ ಸಂದರ್ಭದಲ್ಲಿ ಅವರನ್ನು ಪುನಃ ನಾವು ಆ ಇನ್ನೋಸೆನ್ಸಿಗೆ ತರಲಾಗದಂಥ ಸ್ಥಿತಿಗೆ ನಾವು ತಲುಪ್ತೇವೆ. ಅದಾದ ನಂತರ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಉಂಟಾಗ್ತದೆ. ಆ ಮಕ್ಕಳಲ್ಲಿರುವಂಥ ಸೂಕ್ಷ್ಮತೆಯನ್ನು ನಮಗೆ ಶಾಲೆಯಲ್ಲಿ ಕಲಿಸುವಂಥ ಸಂದರ್ಭದಲ್ಲಿ ದೇಶಕ್ಕಿಂತ ದೊಡ್ಡದಾದ ವಿಷಯ ಯಾವುದೂ ಸಹ ಇಲ್ಲ ಅನ್ನುವಂಥ ಪಾಠ ಆ ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದನೇ ಹೇಳ್ಕೊಂಡು ಬಂದರೆ ಅವನು ದೊಡ್ಡವನಾದ ನಂತರ ಮತ್ತೊಬ್ಬನ ವಿರುದ್ಧ ಮತ ಇರ್ಬೋದು, ಮತ್ತೊಂದು ಜಾತಿ ಇರ್ಬೋದು, ಇದನ್ನು ತಗೊಂಡು ಯುದ್ಧ ಮಾಡೋದಿಲ್ಲ ಅವ. ಅವ ದೇಶ ಅಂತ ಹೇಳ್ತಾನೆ ಮತ್ತು ನನ್ನ ಕುಟುಂಬಕ್ಕಾಗಿ ಕೆಲಸ ಮಾಡ್ತಾನೆ. ಯಾವ ತಾಯಿಗೆ ನನ್ನ ಮಗ ಕೆಲಸಕ್ಕೆ ಹೋದಂಥ ಮಗ ವಾಪಸ್ ಬರಬಾರ್ದು, ಅವ ಅಲ್ಲಿ ಹೊಡ್ಕೊಂಡು ಸತ್ತೋದ್ರೆ ಆಗ್ಬೋದು ಅಂತ ಮನಸ್ಥಿತಿ ಇರ್ತದೆ. ಯಾವ ತಾಯಿಗೆ ಸೇರುವುದಿಲ್ಲ, ಯಾವ ತಾಯಿಗೆ ಸೇರುವುದಿಲ್ಲ. ಎಲ್ಲೋ ಒಂದು ಕಡೆ ಸಮಾಜ ಶಾಲೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಮನಸ್ಥಿತಿಯನ್ನು ಮಕ್ಕಳ ಮನಸ್ಸಿನಲ್ಲಿ ಬೆಳಿಲಿಕ್ಕೆ ಬೆಳೆಸಲಿಕ್ಕೆ ನಮ್ಮಿಂದ ಆದರೆ as a society we are successful. ಇಲ್ಲದಿದ್ದರೆ ನಾವೆಲ್ಲರೂ ಸಹ ಫೇಲಿಯರ್. ಇಲ್ಲದಿದ್ದರೆ ನಾವೆಲ್ಲರೂ ಸಹ ಫೇಲಿಯರ್. ಆ ಮಕ್ಕಳಲ್ಲಿರುವಂಥ ಇನ್ನೋಸೆನ್ಸನ್ನು ನಾವು ಬೆಳೆಸಿ ಅದಕ್ಕೆ ನೀರು ಹಾಕಿ ಬೆಳೆಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದು ಒಂದು ವಿಷಯ. ಎರಡನೇದಾಗಿ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಏನು, ಈಗ ಜಕರಿಯವರು ಅವರ ಹೆಂಡತಿ ಬಹುಶಃ ಇಲ್ಲೇ ಕಲ್ತಿರ್ಬೇಕು, ಅವ್ರು ಹೇಳಿದರು ನಿಮ್ಮ ಮಿಸ್ಸಸ್ ಇಲ್ಲೇ ಕಲ್ತಿದ್ದಾರೆ ಅಂತ. ಆ ಕಾರಣಕ್ಕಾಗಿ ಬಹುಶಃ ಅವರು ಇಲ್ಲಿ ಈ ಶಾಲೆಗೆ ಸಹಾಯ ಮಾಡ್ಬೋದು ಮುಂದೆ, ಅಥವಾ ಸಹಾಯ ಮಾಡಿರ್ಬೇಕು ಇವು ಆಲ್ರೆಡಿ, ನನಗೆ ಗೊತ್ತಿಲ್ಲ, ಅದನ್ನು ಕೇಳಲಿಲ್ಲ. ಖಂಡಿತ ದಾನಿಗಳ ಅವಶ್ಯಕತೆ ಖಂಡಿತ ಎಲ್ಲ ಶಾಲೆಗಳಲ್ಲಿ ಸಹ ಇರ್ತದೆ. ಎಲ್ಲ ಶಾಲೆಗಳಿಗೆ ಹೋದಾಗ ದಾನಿಗಳ ಕೈ ಜೋಡಿಸಿದಾಗ ಖಂಡಿತ ಒಳ್ಳೆಯ ರೀತಿ ಕೆಲಸಗಳನ್ನು ಮಾಡಬೇಕಾಗ್ತದೆ. ಮತ್ತು ಮುಖ್ಯವಾಗಿ ಶಾಲೆಯನ್ನು ಶಾಲೆಯ ಮುಖ್ಯೋಪಾಧ್ಯಾಯರು ಇರ್ಬೋದು, ಎಸ್ ಡಿ ಎಮ್ ಸಿ ಇರ್ಬೋದು, ಸ್ವಲ್ಪ ಗಮನ ಹರಿಸ್ಬೇಕು. ಶಾಲೆಗಳಲ್ಲಿ ಬೇಸಿಕ್ಕಾಗಿ ನೀವು ಇನ್ಫ್ರಾಸ್ಟ್ರಕ್ಚರನ್ನು ಮಾಡುವಂಥ ಸಂದರ್ಭದಲ್ಲಿ ಟಾಯ್ಲೆಟ್ ಮತ್ತು ಕುಡಿಯೋ ನೀರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕು. ನಿಮ್ಮ ಟಾಯ್ಲೆಟ್ಗಳಲ್ಲೂ ಹುಡುಗಿಯರಿಗೆ ಬೇರೆ, ಹುಡುಗರಿಗೆ ಬೇರೆ ಅಂತ ಸೊಕ್ ಚೊಕ್ಕವಾಗಿ ಮಾಡಿಟ್ಕೊಂಡು ಇಲ್ಲಿದ್ದರೆ, ಟಾಯ್ಲೆಟ್ ಸರಿ ಇಲ್ಲದಿದ್ದರೆ ಎಷ್ಟೋ ಹೆಣ್ಮಕ್ಳು ಶಾಲೆಗೆ ಬರುವುದಿಲ್ಲ. ಆ ರೀತಿಯ ಸಮಸ್ಯೆ ಸಹ ನಾವು ಎದುರಿಸಬೇಕಾಗ್ತದೆ. ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಒಳ್ಳೆಯ ರೀತಿಯ ಟಾಯ್ಲೆಟ್ಗಳನ್ನು ಮತ್ತು ಕುಡಿಯೋ ನೀರು, ಇದೆರಡು ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಮಾಡಬೇಕು. ನಂತರ ಯಾವ ಶಾಲೆಗಳಲ್ಲಿ ನಾವು ಮಕ್ಕಳನ್ನು ಕೂರಿಸ್ತಿದ್ದೇವೆ, ಯಾವ ರೂಮಲ್ಲಿ ಮಕ್ಕಳನ್ನು ಕೂರಿಸ್ತೇವೆ, ಆಗ ಹೇಳಿದರು ಅವರು, ಹಿದಾಯತ್ ಅವರು ಮತ್ತು ಎಸ್ ಡಿ ಎಮ್ ಸಿ ಅವ್ರು ಬಂದಾಗ ಹೇಳಿದರು, ಇಲ್ಲಿ ಯಾವುದೋ ಕರೆಂಟ್ ಹೊಡಿತೈತೆ ಅನ್ನುವಂಥ ಮಾತನ್ನು ಹೇಳಿದರು. ಬಿ ಅವರು ಅದ್ರ ಬಗ್ಗೆ ಸ್ವಲ್ಪ ನೋಡಿ, ಅದನ್ನು ಕರೆಂಟ್ ಹೊಡೆಯೋದಾ ಅಥವಾ ಎಲ್ಲೋ ಒಂದು ಕಡೆ ಲೀಕೇಜ್ ಆಗೋದಾ, ಎಲ್ಲೋ ಒಂದು ಕಡೆ ಕುಸಿದು ಬೀಳುವಂಥ ಸಂದರ್ಭ ಇದ್ದರೆ ಓಕೆ, ಅದನ್ನು ನಮಗೆ ಸರಿ ಮಾಡಲೇಬೇಕಾಗ್ತದೆ. ಸರಿ ಮಾಡಲಿಕ್ಕೆ ಸರ್ಕಾರದಿಂದ ದುಡ್ಡು ನಮಗೆ ಬೇಕಾದಷ್ಟು ಸಿಗ್ತದೆ ಇಲ್ವೋ ಮತ್ತೊಂದು ಪ್ರಶ್ನೆ. ಆದರೆ ಅದು ಸರಿ ಮಾಡೋದು ಮಾಡಲೇಬೇಕು, ಇಲ್ಲದೆ ಮಕ್ಕಳು ಕೂತ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ದಾನಿಗಳೆಲ್ಲ ಬಂದು ನಮ್ಗೆ ಸಹಾಯ ಮಾಡಿದರೆ ಖಂಡಿತ ಒಳ್ಳೆಯದಾಗ್ತದೆ. ದೇವರ ಆಶೀರ್ವಾದ ಅವ್ರ ಮೇಲೆ ಸಹ ಇರ್ತದೆ. ಮತ್ತು ಸಿ ಎಸ್ ಆರ್ ಫಂಡಿಂದ ನಿಮ್ಗೇನಾದರೂ ದಾನಿಗಳೆಲ್ಲ ಆದಮೇಲೆ ಬೇರೆ ಏನಾದರೂ ಅವಶ್ಯಕತೆ ಬಕ್ ಬರಲಿಕ್ಕಿದ್ರೆ ಈ ಭಾಗದ ಮಕ್ಕಳಿಗೆ ಶಾಲೆಗೆ, ಇನ್ಫ್ರಾಸ್ಟ್ರಕ್ಚರಿಗೆ ಅಥವಾ ಟಾಯ್ಲೆಟ್ಸ್ಗೆ, ಕುಡಿಯೋ ನೀರಿಗೆ ಇಂಥ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಖಂಡಿತ ಅದನ್ನು ನಾವು ಕಾರ್ಪೊರೇಟ್ ಇದು ಸಿ ಎಸ್ ಆರ್ ಫಂಡ್ ಮೂಲಕ ಅದನ್ನು ನೀಗಿಸುವಂಥ ಪ್ರಯತ್ನವನ್ನು ನಾವು ಮಾಡುವ. ನಿಮ್ಮ ಅಧ್ಯಕ್ಷರು ಸಹ ಮೊನ್ನೆ ಅಂಗನವಾಡಿ ಮತ್ತು ಶಾಲೆಗೆ ಲಿಸ್ಟನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಒಂದು ಕಡೆ ಅಗತ್ಯ ಸಹ ಉಂಟನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಯೋಚನೆಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸ್ಥಳೀಯರು ಒಟ್ಟಾಗಿ ಏನು ನೀವು ಕೆಲಸ ಮಾಡ್ತಾಯಿದ್ರಿ, ನಾನು ಸಮಾಜದ ಪರವಾಗಿ ನಿಮ್ಗೆ ಧನ್ಯವಾದನ ಹೇಳ್ತಾ ಇದ್ದೇನೆ. ನಿಮ್ಮ ಕೈಯಿಂದ ಒಳ್ಳೆ ಕೆಲಸ ಆಗಲಿ, ಒಳ್ಳೆಯ ಮುಂದಿನ ಪೀಳಿಗೆಯನ್ನು ಬೆಳೆಸುವಂಥ ಕೆಲಸ ಈ ಶಾಲೆಯ ಮೂಲಕ ಆಗಲಿ, ದೇಶಭಕ್ತರು ಈ ಶಾಲೆಯಿಂದ ಹುಟ್ಟಿ ಬರಲಿ ಅನ್ನುವಂಥ ಆಸೆಯೊಂದಿಗೆ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.